ಇತ್ತೀಚೆಗಷ್ಟೇ ಮಾಜಿ ಸಂಸದ ಧ್ರುವನಾರಾಯಣ ಅವರು KPCC ಕಾರ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವಂಥದ್ದು. ಪ್ರಸ್ತುತ ಸನ್ನಿವೇಶದಲ್ಲಿ ಈಗಾಗಲೇ ಸಾಕಷ್ಟು ಸವಾಲುಗಳು ಇರುವಂಥದ್ದು. ಪ್ರಥಮ ಸವಾಲು ಅವರಿಗೆ ಸ್ಥಳೀಯ ಮಟ್ಟವಾಗಿ ಅಂದರೆ ಮೈಸೂರಿನ ನಗರ ಪಾಲಿಕೆಯಲ್ಲಿ ಒಂದು ಅಧಿಕಾರ ಗದ್ದಿಗೆಯನ್ನು ಹಿಡಿಯುವ ನಿಟ್ಟಿನಲ್ಲಿ ಸಾಕಷ್ಟು ಸವಾಲು ಎದುರಾಗಿರುವಂಥದ್ದು. ಈ ಕುರಿತಾಗಿ ಮಾತಾಡೋದಕ್ಕೆ ಧ್ರುವನಾರಾಯಣ ಅವರಿದ್ದಾರೆ. ಮೊದಲನೇದಾಗಿ ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಮೊದಲನೇದಾಗಿ KPCC ಕಾರ್ಯಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದೀರಾ, ಅಭಿನಂದನೆಗಳು. ತಮ್ಮ ಮೊದಲನೇ ಸವಾಲು ಏನು ಸದ್ಯಕ್ಕಿರುವಂಥದ್ದು, ತಾವು ಈ ಭಾಗದ ನಾಯಕರಾಗಿರೋದ್ರಿಂದ ಮೈಸೂರು ಪಾಲಿಕೆಯಲ್ಲಿ ಒಂದು ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರ ತರಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮ ಒಂದು ಸವಾಲು ಎದುರಾಗಿರುವಂಥದ್ದು. ಈ ಕುರಿತಾಗಿ ಯಾವೆಲ್ಲ ಕಾರ್ಯಯೋಜನೆಗಳು ತಮ್ಮ ಮುಂದೆ ಇದೆ ಸರ್?
ಮೊದಲನೇದಾಗಿ ನಿನ್ನೆ ತಾನೇ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಅಂತ ಮಾನ್ಯ DK Shivakumar ಅವರು ಮತ್ತು ನಮ್ಮ CLP ನಾಯಕರ ಅಂತ ಸಿದ್ದರಾಮಯ್ಯನವರು ಈ ಒಂದು ಕಾರ್ಪೊರೇಷನ್ ಚುನಾವಣೆಯ ಉಸ್ತುವಾರಿಯನ್ನು ನನಗೆ ವಹಿಸಿದ್ದಾರೆ. ಈಗಾಗಲೇ ನಿನ್ನೆ ಸಾಯಂಕಾಲ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳ ಜೊತೆ ಸಮಾಲೋಚನೆ ಮಾಡಿದ್ದೇವೆ. 5 ವರ್ಷಗಳ ಕಾಲ ಆ ಅಧಿಕಾರ ಹಂಚಿಕೆಯನ್ನು ಕೂಡ ಮಾತನಾಡಿ ಆ ಪ್ರಕಾರ 2 ಅವಧಿ ಪೂರ್ಣಗೊಂಡಿದೆ. ಮೂರನೇ ಅವಧಿಗೆ ಈಗ ಬಂದಿರತಕ್ಕಂಥದ್ದು. ಮೂರನೇ ಅವಧಿಗೆ ಪ್ರಕಾರ ಇದು ಕಾಂಗ್ರೆಸ್ ಪಕ್ಷಕ್ಕೆ ಆ ಒಂದು ಮೇಯರ್ ಸ್ಥಾನ ಸಿಗಬೇಕು. ಹಿರಿಯ ಶಾಸಕರ ಅಂತ, ಮಾಜಿ ಸಚಿವರ ಅಂತ ಮಾನ್ಯ ತನ್ವೀರ್ ಸೇಠ್ ಅವರು, ಈಗಾಗಲೇ JDS ನಾಯಕರಾದಂಥ ಮಾನ್ಯ ಸಾರಾ ಮಹೇಶ್ ಅವ್ರನ್ನ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವ್ರ ಹತ್ರ ಚರ್ಚೆ ಮಾಡಿದ್ದಾರೆ. ನಮ್ಗೆ ವಿಶ್ವಾಸ ಇದೆ. ಆ ಮೊದಲು ಯಾವ ರೀತಿ ನಾವು ಒಪ್ಪಂದ ಆಗಿತ್ತೋ ಆ ಒಪ್ಪಂದದ ಪ್ರಕಾರ ನಾವು ಮತ್ತು JDS ಕೂಡಿ ನಾವು ಆಡಳಿತ ಮಾಡ್ತೇವೆ ಅಂತಕ್ಕಂಥ ವಿಶ್ವಾಸ ಇದೆ.
ಉಸ್ತುವಾರಿ ಸಚಿವರಾದಂತಹ ಸೋಮಶೇಖರ್ ಅವರು ಹೇಳ್ತಾರೆ, ಇಲ್ಲ ನಮಗೆ ಭರವಸೆ ಇದೆ, JDS ಖಂಡಿತ ನಮಗೆ ಮೈತ್ರಿ ಮಾತುಕತೆ ಮುಂದಾಗಿ BJP ಮತ್ತು JDS ಎರಡೂ ಒಟ್ಟಿಗೆ ಹೋಗ್ತೀವಿ ಅನ್ನೋ ಮಾತನ್ನು ಹೇಳ್ತಾರೆ ಸರ್. ಇದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು?
ಅವರು ಭಾರತೀಯ ಜನತಾ ಪಕ್ಷದ ಕಡೆಯಿಂದ ಇಲ್ಲಿಯ ಉಸ್ತುವಾರಿ ಸಚಿವರಾದಂಥ ಸೋಮಶೇಖರ್ ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ಮತ್ತು ಪ್ರತಾಪ್ ಸಿಂಹ ಅವರು ಸಾರಾ ಮಹೇಶ್ ಅವ್ರ ಮನೆಗೆ ಹೋಗಿ ಮಾತನಾಡಿದ್ದಾರೆ. ಅವರು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಆದರೆ ಸಾರಾ ಮಹೇಶ್ ಅವರ ಹೇಳಿಕೆನ ತಾವು ನೋಡಿದಾಗ ನಾವು ವರಿಷ್ಠರ ತೀರ್ಮಾನಕ್ಕೆ ಬದ್ಧರಾಗ್ತೇವೆ, ವರಿಷ್ಠರು ನಾಳೆ ಬರ್ತಿದ್ದಾರೆ, ಅಂತಿಮವಾಗಿ ನಾವು ತೀರ್ಮಾನ ತಗೊಳ್ತೀವಿ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ನಾವು ಕೂಡ ಈಗಾಗಲೇ ಅವ್ರ ಹತ್ರ ನಾವು ಮಾತನಾಡಿದ್ದೇವೆ. ಮತ್ತು ನನಗೆ ವಿಶ್ವಾಸ, JDSಲಿರ್ತಕ್ಕಂಥ ಕಾರ್ಪೊರೇಟರ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ.
ಓಕೆ ಸರ್, ಇನ್ನು HD Kumaraswamy ಅವರು ಇವತ್ತು ಮೈಸೂರಿಗೆ ಬರ್ತಾ ಇರುವಂಥದ್ದು, ತಾವೇನಾದ್ರು ಪ್ರತ್ಯೇಕವಾಗಿ ಏನಾದ್ರು ಮೈತ್ರಿ ವಿಚಾರವಾಗಿ ಏನಾದ್ರು ಕುಮಾರಸ್ವಾಮಿ ಜೊತೆ ಒಟ್ಟಿಗೆ ಮಾತಾಡ್ತೀರಾ ಹೇಗೆ ಅಂತ ಸರ್?
ಅಲ್ಲ, ಈಗಾಗಲೇ ತನ್ವೀರ್ ಸೇಠ್ ಅವ್ರದ್ದು ನಿಗದಿಯಾಗಿದೆ 11 ಗಂಟೆಗೆ. ತದನಂತರ ಅವ್ರು ಮಾತನಾಡಿ ನನಗೆ ದೂರವಾಣಿ ಮಾಡ್ತೇನೆ ಅಂತ ಹೇಳಿದ್ದಾರೆ ತನ್ವೀರ್ ಸೇಠ್ ಅವರು. ಅವಶ್ಯಕತೆ ಇದ್ದರೆ ನಾನು ಹೋಗಿ ಅವ್ರನ್ನ ಭೇಟಿ ಮಾಡ್ತೇನೆ.
ಸರ್, ಇತ್ತೀಚೆಗೆ ಜಾತಿಗಳ ಮೀಸಲಾತಿ ಹೋರಾಟಗಳು ಹೆಚ್ಚಾಗ್ತಾ ಇರುವಂಥದ್ದು ಸರ್, ಈ ಕುರಿತಾಗಿ ಕಾಂಗ್ರೆಸ್ ಪಕ್ಷದ ನಿಲುವೇನು ಸರ್?
ಕಾಂಗ್ರೆಸ್ ಪಕ್ಷದ ನಿಲುವು ಈಗಾಗಲೇ ನಾವು ಮಾನ್ಯ DK Shivakumar ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯನವರು ಸದ್ಯದಲ್ಲೇ ಕಾಂಗ್ರೆಸ್ನ ಹಿರಿಯ ನಾಯಕರುಗಳ ಸಭೆಯನ್ನು ಕರೀತಾ ಇದ್ದಾರೆ. ಒಂದು 4-5 ದಿವಸದಲ್ಲಿ ಹಿರಿಯ ನಾಯಕರು ಅಲ್ಲಿ ನಾವು ಚರ್ಚೆ ಮಾಡಿ ಅಂತಿಮವಾಗಿ ನಮ್ಮ ಸ್ಟ್ಯಾಂಡ್ ಏನಿದೆ ಅಂತಕ್ಕಂಥದ್ದನ್ನ ನಾವು ತಿಳಿಸ್ತೇವೆ.
ಎಸ್, ಇದಿಷ್ಟು KPCC ಕಾರ್ಯಾಧ್ಯಕ್ಷರಾದ ಧ್ರುವನಾರಾಯಣ್ ಮಾತಾಗಿರುವಂಥದ್ದು. ಏನು ಈಗಾಗಲೇ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಮೈತ್ರಿ ವಿಚಾರ ಕುರಿತವಾಗಿ ಕಾಂಗ್ರೆಸ್ ಪಕ್ಷದ ಆಯ್ಕೆ ಮುಕ್ತವಾಗಿರುವಂಥದ್ದು. ಜೊತೆಗೆ ಈ ಕುರಿತಾಗಿ ಮಾತಾಡೋದಕ್ಕೆ ಎಲ್ಲ ನಾಯಕರೆಲ್ಲ ಸಾಮೂಹಿಕವಾಗಿ ಚರ್ಚೆ ಮಾಡಿ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರ್ತೀವಿ ಅನ್ನೋ ಮಾತನ್ನ ಹೇಳಿರುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಅಧಿಕಾರವನ್ನು ಹಿಡಿತೀವಿ ಅನ್ನೋ ಭರವಸೆಯನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ ಕಾರ್ತಿಕ್, yashtel TV, Mysuru.